ಪೊರ್ಲ ಪೊಲಬು ನಿಕ್ಲ ತುಂಬಾ ದಿಯೊಂದುಲ್ಲ. ಶ್ರೀ ವೀರಾಂಜನೇಯ ಭಜನಾ ಮಂಡಳಿ ಗುಲ್ವಾಡಿ ಇದರ ಕಾರ್ಯದರ್ಶಿಯಾಗಿ ಇಪ್ಪತ್ತು ವರ್ಷಗಳ ನಿರಂತರ ಭಜನಾ ಸೇವೆ, ಭಜನಾ ಸಾಮ್ರಾಟ್ ಸಂಗೀತ ಗುರು ತಿಲಕರು ಎಂ ಎಸ್ ಗಿರಿಧರ್ ಸರ್ ಮತ್ತು ವಸುಧಾಜಿ ಇವರ ಶಿಷ್ಯ, ಕುಂದಾಪುರ ತಾಲೂಕು ಭಜನಾ ಮಂಡಳಿಗಳ ಒಕ್ಕೂಟದ ಪ್ರಥಮ ಅಧ್ಯಕ್ಷರಾಗಿ ಆಯ್ಕೆ. ಕಳೆದ ಆರು ವರ್ಷದಿಂದ ಸಕ್ರಿಯವಾಗಿ ತೊಡಗಿಸಿಕೊಂಡು ಕುಂದಾಪುರ ತಾಲೂಕಿನಾದ್ಯಂತ ನಾಲ್ಕು ಸಾವಿರದ ಐನೂರಕ್ಕಿಂತಲೂ ಮಿಕ್ಕಿ ಮನೆ ಮನೆಯಲ್ಲಿ ಭಜನೆ ಸತ್ಸಂಗ ಭಜನಾ ಕಾರ್ಯಕ್ರಮ ಆಯೋಜನೆ ಮಾಡುವುದರ ಮೂಲಕ ಮಾದರಿ ಎನ್ನುವಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇರುವಂತಹ ವ್ಯಕ್ತಿ. ದ್ವಂದ್ವ ಭಜನೆ, ನಗರ ಭಜನೆ, ಉತ್ಸವ ಭಜನೆ, ಮೆಹಂದಿ ಕಾರ್ಯಕ್ರಮ, ಹುಟ್ಟುಹಬ್ಬದ ಕಾರ್ಯಕ್ರಮ, ಮದುವೆ ಕಾರ್ಯಕ್ರಮ, ಯಕ್ಷಗಾನ ಕಾರ್ಯಕ್ರಮದಲ್ಲೂ ಕೂಡ ಭಜನಾ ಕಾರ್ಯಕ್ರಮ ಮಾತ್ರವಲ್ಲದೆ ಯಾವುದೇ ಧಾರ್ಮಿಕ ಕಾರ್ಯಕ್ರಮದಲ್ಲೂ ಕೂಡ ಸಕ್ರಿಯವಾಗಿ ನಿತ್ಯ ನಿರಂತರ ಭಜನೆಯ ಕಾರ್ಯಕ್ರಮವನ್ನ ನೀಡ್ತಾ ಬರುತ್ತಿರುವವರು. ದಾಸ ಸಾಹಿತ್ಯ ಪ್ರಾಜೆಕ್ಟ್ ತಿರುಪತಿ, ದಾಸ ಸಾಹಿತ್ಯ ಪ್ರಾಜೆಕ್ಟ್ ಮಂತ್ರಾಲಯ, ಶೃಂಗೇರಿ ಶಕ್ತಿಪೀಠ ಶೃಂಗೇರಿ ಇದರ ಕುಂದಾಪುರ ತಾಲೂಕು ಸಂಚಾಲಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ತೊಂಬತ್ತು ಮಿಕ್ಕಿ ಭಜನಾ ಮಂಡಳಿ ಅವರಿಗೆ ಭಜನಾ ತರಬೇತಿ ನೀಡಿರುತ್ತಾರೆ. ಹಲವಾರು ರಾಜ್ಯ, ಜಿಲ್ಲೆ, ತಾಲೂಕು ಭಜನಾ ಸ್ಪರ್ಧೆಯ ತೀರ್ಪುಗಾರರಾಗಿ ಅನುಭವವನ್ನು ಪಡೆದುಕೊಂಡಿದ್ದಾರೆ. ಕುಂದಾಪುರ ತಾಲೂಕಿನಾದ್ಯಂತ ಸಾವಿರಕ್ಕಿಂತಲೂ ಹೆಚ್ಚು ಮನೆಗಳಲ್ಲಿ ದಾಸ ಸಿಂಚನ ಕಾರ್ಯಕ್ರಮದ ಆಯೋಜನೆಯನ್ನ ಮಾಡಿ ದಾಸ ಸಾಹಿತ್ಯ ಭಜನಾ ತರಬೇತಿ ನೀಡಿ ಭಜನಾ ಮಂಡಳಿಯವರಿಗೆ ತಿರುಪತಿ, ಮಂತ್ರಾಲಯ, ಕೃಷ್ಣಮಠ ಉಡುಪಿಯಲ್ಲಿ ಭಜನೆಗೆ ಅವಕಾಶವನ್ನು ಕೂಡ ಕಲ್ಪಿಸಿಕೊಟ್ಟಿರುತ್ತಾರೆ. ಶ್ರೀ ಕೃಷ್ಣಮಠ ಉಡುಪಿಯಲ್ಲಿ ಪಲಿಮಾರು ಶ್ರೀ ಪಾದರು ಆಯೋಜನೆ ಮಾಡಿದ ಎರಡು ವರ್ಷಗಳ ನಿರಂತರ ಭಜನಾ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಅಷ್ಟಮಟ್ಟದ ಯತಿಗಳಿಂದ ಸನ್ಮಾನವನ್ನ ಪಡೆದುಕೊಂಡಿರುವವರು. ಕುಂದಾಪುರ ಮಾತ್ರವಲ್ಲದೆ ಉಡುಪಿ, ತೀರ್ಥಹಳ್ಳಿ, ಬೈಂದೂರು, ಭಟ್ಕಳ, ಹೊಸಂಗಡಿ ಎಲ್ಲ ಕಡೆ ಅಪಾರ ಭಜನಾ ಶಿಷ್ಯರನ್ನು ಪಡೆದುಕೊಂಡಿದ್ದಾರೆ. ಇವರ ನಿತ್ಯ ನಿರಂತರ ಭಜನಾ ಚಟುವಟಿಕೆ ಗುರುತಿಸಿ ಉಡುಪಿ ಜಿಲ್ಲಾ ಭಜನಾ ಮಂಡಳಿಗಳ ಒಕ್ಕೂಟದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿರುವುದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಶ್ರೀಯುತ ಜೇಕರ್ ಪೂಜಾರಿ ಗುಲ್ವಾಡಿ ಕುಂದಾಪುರ ಇವರಿಗೆ ಇವತ್ತಿನ ಈ ಕಾರ್ಯಕ್ರಮದ ಸವಿ ನೆನಪಿನಲ್ಲಿ ಜೊತೆಯಾಗುವ ಕ್ಷಣದಲ್ಲಿ ಸ್ಮರಣಿಕೆ, ಅದೇ ರೀತಿ ಶಾಲನ್ನ ಹೊದಿಸಿ ಅವರನ್ನ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅಭಿನಂದಿಸಬೇಕಾಗಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಬಾರಿ ಪ್ರೀತಿದಿದೆ ನಮ್ಮ ಲೇಸಿಗೆ ಜೊತೆ ಆತೀರೆ ಅರಿಗೆ ಗೌರವ ಅಭಿಮಾನದ ಸೊಲ್ಮೆನ ಸಲ್ಲಿಸವನ ಪುರ್ತು ಈ ನಿಟ್ಟಿಡೆ ಸಂಘಟಕರ ನಕಲ ಜೊತೆಯಾದ ನೆಂಪುದ ಕಾಣಿಕೆ ಅದೇ ರೀತಿ ಗೌರವನ ಸಲ್ಲಿಸವಡ ಪಂದ ಭಿನ್ನಾಪನ ಮಲ್ತೊನ್ವೆ. ನಮ್ಮ ತೀರ್ಪುಗಾರರ ನಕಲು ಪಾತೆರಲ್ಲಿ ಉಳ್ಳೇರ ಹಿಡಿದು ಮ್ಯಾನೆ ಅಕ್ಲೇನೆ. ವೇದಿಕೆಗೆ ಸುರುಕಾದ.